ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರ ನೇತೃತ್ವದಲ್ಲಿ ಕೇಂದ್ರ ವಲಯ ಕೇಂದ್ರ ಪುರಸ್ಕೃತ ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನಾ ಸಭೆ ಮಂಡ್ಯ ನಗರದ ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಸಭೆಯ ಪ್ರಾರಂಭದಲ್ಲಿ ಕೇಂದ್ರ ಸರ್ಕಾರದಿಂದ ಸಿಗುವ ಸೌಲಭ್ಯದ ಬಗ್ಗೆ ಇಲಾಖಾವಾರು ಅಧಿಕಾರಿಗಳು ಮಾಹಿತಿ ಪಡೆದು ಹೆಚ್ಚು ತರಬೇತಿಯನ್ನ ಫಲಾನುಭವಿಗಳಿಗೆ ನೀಡಬೇಕು ಅಂತ ಸಲಹೆ ನೀಡಿ, ಕೃಷಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಶಿಕ್ಷಣ ಇಲಾಖೆ ಹಾಗೂ ವಿವಿಧ ಇಲಾಖೆಗಳಲ್ಲಿ ಕೇಂದ್ರ ಸರ್ಕಾರ ಪುರಸ್ಕೃತ ಯೋಜನೆಗಳಲ್ಲಿ ಆದ ಅಭಿವೃದ್ಧಿ ಕಾರ್ಯಗಳು ಹಾಗೂ ಅಂಕಿಅಂಶದ ಬಗ್ಗೆ ಮಾಹಿತಿ ಪಡೆದರು.
ಈಗ ನಮಗೇನಾಗಿದೆ, ನಾವೇನು ಬರಲೇಬೇಕು ಅಂತ ಇಲ್ಲ, ಅದು ಜನಗಳಲ್ಲಿ ಒಂದು ರೀತಿ ಭಾವನೆಗಳು. ಅಭಿವೃದ್ಧಿ ಕೆಲಸಗಳು ಮಾಡಿದಾಗ ನೀವು ಬರದೇ ಇದ್ದರೆ ನೀವು ಮಾಡಿದ್ದೇ ಗೊತ್ತಾಗಲ್ಲ ಅಂತಾರೆ. ಆ ಹಿನ್ನೆಲೆಯಲ್ಲಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ರಾಜ್ಯ ಸರ್ಕಾರದ ಕೆಲವು ಕಾರ್ಯಕ್ರಮ ಇದ್ದಾಗ ಅದನ್ನು ನೀವು ಮಾಡ್ಕೊಳ್ಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ, ನಮ್ಮನ್ನು ಕರಿತಿರೋ ಬಿಡ್ತಿರೋ. ಆದರೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಒಂದು ಅಟ್ಲೀಸ್ಟು ಕರೀತಕ್ಕಂಥ ಸೌಜನ್ಯ ಇಟ್ಕೊಳ್ಳಿ. ನಾನು ನಿಮ್ಗೆಲ್ರಿಗೂ ಹೇಳ್ತಕ್ಕಂಥದ್ದು. ಅದ್ರ ಜೊತೆಗೆ ಪ್ರಮುಖವಾಗಿ ಈಗೇನು ನಾನು ಹೇಳಿದ್ದೇನೆ, ಇಂಡಿವಿಜುವಲ್ ಫಲಾನುಭವಿಗಳನ್ನು ಗುರುತಿಸ್ತಕ್ಕಂಥ ಹಲವಾರು ರೀತಿಯ ಯೋಜನೆಗಳೇನಿದೆ, ದಿಶಾ ಸಭೆಯಲ್ಲಿ ನಾವು ಚರ್ಚೆ ಮಾಡೋದನ್ನು ಹೊರತುಪಡಿಸೇನೂ ಇದ್ದಾವೆ ಇಂಡಿವಿಜುವಲಿ ಸಹಾಯ ಮಾಡ್ತಕ್ಕಂಥದ್ದು. ಅದಕ್ಕೆಲ್ಲದಕ್ಕೂ ನಿಮ್ಮ ಸಹಕಾರ ಇರಲಿ ಅಂತಕ್ಕಂಥದ್ದು. ಸಂದರ್ಭದಲ್ಲಿ ಈಗಾಗಲೇ ತಡ ಆಗಿದೆ. ತಾವು ಇಲಾಖಾವಾರು ಕ ಒಂದು ಏನೇನು ನಡೆದಿದೆ ಅಂತಕ್ಕಂಥ ಒಂದು ವಿಚಾರಗಳನ್ನ ಮಾಹಿತಿಗಳು ನೀಡ್ಬೋದು. ಶುರು ಮಾಡಿ, ವರ್ಕಿಂಗ್ ಲಂಚ್ ಕೊಡ್ಬೋದೆಲ್ಲ. ಹಾಂ.
ಸರ್ ನಮಸ್ಕಾರ ಸರ್. ಮೊದಲನೇದಾಗಿ ತಾವು ಏನು ಇದುವರೆಗೂ ನಮ್ಮ ಎಲ್ಲ ಸರ್, ಪ್ರಸಕ್ತ ಸಾಲಿನಲ್ಲಿ ಏನು ವಾಡಿಕೆ ಮಳೆ ಇತ್ತು ಸರ್, ವಾಡಿಕೆಯ ಮಳೆಗೆ ಅನುಗುಣವಾಗಿ ನಮಗೆ ಮಳೆಯ ಪ್ರಮಾಣ ಚೆನ್ನಾಗಿ ಆಗಿದೆ ಸರ್.
ಸಭೆಯಲ್ಲಿ ಶಾಸಕ ಎಚ್ ಡಿ ಮಂಜು, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸೀಫ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಎಡಿಸಿ ಶಿವಾನಂದಮೂರ್ತಿ, ದಿಶಾ ಸಮಿತಿ ನಾಮನಿರ್ದೇಶಿತ ಸದಸ್ಯರಾದ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಉಪಸ್ಥಿತರಿದ್ದರು.